Hi friends, welcome to my channel. GPSTR ಬಗ್ಗೆ ಒಂದು ಮಹತ್ವದ ಮಾಹಿತಿ ಇದೆ, ಎರಡು ಮಾಹಿತಿ ಇದೆ ಈ ಒಂದು ವಿಡಿಯೋದಲ್ಲಿ ನೋಡಿ. ಮೊದಲನೇದಾಗಿ ನೋಡಿ, ಬಳ್ಳಾರಿಯವರು ಒಂದು ನೋಟಿಫಿಕೇಷನನ್ನು ಕೊಟ್ಟಿದ್ದಾರೆ. ನ್ಯಾಯಾಲಯ ಪ್ರಕರಣ ಅತಿ ತುರ್ತು ಅಂತ ಒಂದು ಮೆನ್ಷನ್ ಮಾಡಿ ಇವತ್ತು ತಾನೇ ಬಂದಿರುವಂಥ ಒಂದು ಮಾಹಿತಿ. ವಿಷಯ ನೋಡಿ, ರಾಜ್ಯ ಉಚ್ಚ ನ್ಯಾಯಾಲಯದ ರಿಟ್ ಅಪೀಲು ಸಂಖ್ಯೆ ಸೋ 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 ಅಂತ ಕೊಟ್ಟಿದ್ದಾರೆ. ಮಧ್ಯಂತರ ಆದೇಶವನ್ನು ಪಾಲಿಸುವ ಕುರಿತು. ಆಲ್ರೆಡಿ ಇದ್ರ ಬಗ್ಗೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಜಸ್ಟ್ ಈಗ ಬಳ್ಳಾರಿಯವರು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈ ರೀತಿಯಾದಂಥ ಈಗೇನು ಕೋರ್ಟಲ್ಲಿದೆ, ಸುಪ್ರೀಂ ಕೋರ್ಟಲ್ಲಿದೆ GPSTR case, ಅದಕ್ಕೆ ನಾನು ಬಂದಿರುವಂಥ ಒಂದು ತೀರ್ಪಿಗೆ ಬದ್ಧನಾಗಿರ್ತೇನಂತ ಮುಚ್ಚಳಿಕೆ ಪತ್ರ ಅಥವಾ ದೃಢೀಕರಣ. ಈ ಒಂದು ಮಾಡೆಲ್ ಈ ಥರ ಇದೆ ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ. ಆಲ್ಮೋಸ್ಟ್ ಆಲ್ ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೇ, ಅದು ಬಿಟ್ಟು ಬೇರೆ ಚೇಂಜಸ್ ಇರಲ್ಲ. ನೋಡಿ, ಮಾನ್ಯ ಉಪನಿರ್ದೇಶಕರು ಹಾಗೂ ನೇಮಕಾತಿ ಪ್ರಾಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ, ಬಳ್ಳಾರಿ ಅಂತಿದೆ. ನಿಮ್ಮ ಡಿಸ್ಟ್ರಿಕ್ಟ್ ಇರ್ಬೋದು, ಇಲ್ಲಿ ಇರುತ್ತೆ. ಸ್ವಲ್ಪ ಫಾರ್ಮೆಟ್ ಚೇಂಜ್ ಆದರೂ ಮಾಹಿತಿ ಮಾತ್ರ ಅದೇ ಇರುತ್ತೆ. ಮಾನ್ಯರೇ, ಈ ಕೆಳಗೆ ಸಹಿ ಮಾಡಿದ ನಾನು ಶ್ರೀಮತಿ ಅಥವಾ ಶ್ರೀ, ಸೊ ಇಲ್ಲಿ ನಿಮ್ಮ ಹೆಸರು ಕಂಪ್ಲೀಟ್ ಆಗಿರುವಂಥ ತಂದೆ ಮತ್ತು ಗಂಡನ ಹೆಸರು, ತಂದೆ ಅಥವಾ ಗಂಡನ ಹೆಸರು ಬರಿಬೇಕಿಲ್ಲಿ. ಓಕೆ, ಅರ್ಜಿ ಸಂಖ್ಯೆ ಬರಿಬೇಕು ನಿಮ್ಮದಲ್ಲಿ. ವಿಷಯ, ಯಾವ ವಿಷಯಕ್ಕೆ ಸೆಲೆಕ್ಷನ್ ಆಗಿದ್ದರೆ ನೀವು, ಆಯ್ಕೆ ಗುಂಪು ಮೀಸಲಾತಿಯನ್ನು ಕೇಳುವಂಥ ಪಡೆದಿರುವಂಥದ್ದು, ವಿವಾಹಿತ ಅಥವಾ ಅವಿವಾಹಿತ ಅಂತ ಟಿಕ್ ಮಾಡಬೇಕು. GPTR ಅಂದರೆ GPSTR, ಸಹ ಶಿಕ್ಷಕ ಸಹ ಶಿಕ್ಷಕಿ, ಸರ್ಕಾರಿ ಶಾಲೆಯ ಹೆಸರು ಯಾವ್ದು ಬರಿಬೇಕಿಲ್ಲಿ, ತಾಲೂಕು ಯಾವುದು, ಜಿಲ್ಲೆ ಯಾವುದು, ಬಳ್ಳಾರಿ ಅಂತ ಕೊಟ್ಟಿದ್ದಾರೆ. ನಿಮ್ಮದು ಜಿಲ್ಲೆಗೆ ಸಂಬಂಧಿಸಿದಂತೆ ಬರೀಬೇಕಾಗುತ್ತೆ. ಈಗಾಗಲೇ ನೇಮಕಾತಿ ಆದೇಶ ಪಡೆದ ದಿನಾಂಕ, ನೀವು ಯಾವಾಗ ಆದೇಶವನ್ನು ಪಡೆದಿದ್ದೀರಾ ಮತ್ತು ಆದೇಶ ಪಡೆದು ಹಾಜರು ಯಾವಾಗ ಆಗಿದ್ದೀರಾ ಅಂತ ಇಲ್ಲಿ ಬರೀಬೇಕು. ಇಲ್ಲಿ ರಂದು ಶಾಲಾ ಕರ್ತವ್ಯಕ್ಕೆ ಹಾಜರಾಗಿರುವ ನಾನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಮಧ್ಯಂತರ ಆದೇಶ ದಿನಾಂಕ 22-1-2024 ಅನುಸಾರ ಈ ಮೂಲಕ ಮುಚ್ಚಳಿಕೆ ಬರೆದುಕೊಡುತ್ತಾ ಈ ಕೆಳಗಿನ ಕಂಡಂತೆ ದೃಢೀಕರಿಸುತ್ತಿದ್ದೇನೆ. ಏನು ನೋಡ್ರಿ, 2022ನೇ ಸಾಲಿನ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ 6ರಿಂದ 8ನೇ ತರಗತಿಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ದಾಖಲಾಗಿರುವ ಪ್ರಕರಣ ಸಂಖ್ಯೆ, ಸೊ this is, ಈ ಪ್ರಕರಣದಲ್ಲಿ ನನ್ನ ನೇಮಕಾತಿಯು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಅಂತಿಮ ತೀರ್ಪು ಆದೇಶಕ್ಕೆ ಒಳಪಟ್ಟಿರುತ್ತದೆ ಹಾಗೂ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ನಾನು ಚಾಚು ತಪ್ಪದೆ ಪಾಲಿಸುತ್ತೇನೆ ಹಾಗೂ ಬದ್ಧರಾಗಿರುತ್ತೇನೆ ಎಂದು ಈ ಮೂಲಕ ದೃಢೀಕರಿಸುತ್ತೇನೆ. ವಂದನೆಗಳಿಗೆ ತಮ್ಮ ಸಹಿ. ಇಲ್ಲಿ ನಿಮ್ಮ ಒಂದು ಸಹಿ ಬರಿಬೇಕು ಮಾಡಬೇಕಾಗುತ್ತೆ. ಆಮೇಲೆ ಅಭ್ಯರ್ಥಿಯ ಸಾರಿ ಸಹಿ ಇಲ್ಲಿ ಮಾಡಬೇಕಾಗುತ್ತೆ. ಸಹಿ ಇಲ್ಲಿ ಮಾಡಿದ ನಂತರ ನಿಮ್ಮ ಹೆಸರು ಕಂಪ್ಲೀಟ್ ಆಗಿರುವಂಥ ಒಂದು ಹೆಸರು, ಆಮೇಲೆ ವಿಶ್ವ ಏನು ಶಾಲೆಯ ವಿಳಾಸ ಇಲ್ಲಿ ಬರೀಬೇಕಾಗುತ್ತೆ. ಅಥವಾ DDP ಆಫೀಸಲ್ಲಿ ಕೊಟ್ಟಿದ್ರಂದರೆ ಅದರ ಒಂದು DDP office address ಬರೀಬೇಕಾಗುತ್ತೆ. ಇಲ್ಲಿ ಮೊಬೈಲ್ ಸಂಖ್ಯೆ ನಿಮ್ದು ಇಲ್ಲಿ ಹಾಕಬೇಕಾಗುತ್ತೆ. ಸೊ ಇದನ್ನು ಹಾಕಿ ನೀವು DDP ಆಫೀಸ್ಗೆ ಅಥವಾ ಏನು BEO ಆಫೀಸ್ಗೆ ಎಲ್ಲ ಇರ್ತಾರೆ ಅಲ್ಲಿ ಕೊಡಬೇಕಾಗುತ್ತೆ. ಇಲ್ಲ ಶಾಲೆಯಲ್ಲಿ ನೀವು ಕೊಟ್ಟರೆ ಶಾಲೆಯವರು ಅದನ್ನು ಮುಂದಿನ ಒಂದು ಕಚೇರಿಗೆ ಕಳಿಸ್ತಾರೆ ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ಮಾಹಿತಿ ಫ್ರೆಂಡ್ಸ್. ಮತ್ತೇನಾದರೂ ಮಾಹಿತಿ ಬೇಕಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅಲ್ಲಿ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ all the best friends, have a great day friends.